ಸಾಕು ಸರ್.
ಹಾ ಮೇಡಮ್, ಏನಾಯ್ತು ಮೇಡಮ್ ನೀವು ಇವತ್ತು ಆ ಘಟನೆಯಲ್ಲಿ ತಾವು ಎಲ್ಲಿಗೆ ಹೋಗಿದ್ದು? ಅಲ್ಲ, ಅದಿಷ್ಟು ಪ್ರತಿಭಟನೆಗೆ ಅಂತಾನೆ ಬಂದಿದ್ದೆ ಹೇಗೆ?
ಪ್ರತಿಭಟನೆಗೆ ಅಂತಲೇ ಬರ್ತೀನಿ ಸರ್. ನಾನೊಬ್ಳು ಹಿಂದೂ ಆಗಿ ಬಂದಿದ್ದಂತೂ ನಿಜ. ಅಲ್ಲಿ ಏನೇನು ನಡೀತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ. ಒಂದಷ್ಟು ಹೆಣ್ಮಕ್ಳು ಬರ್ತಾರೆ, ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ. ಭಾಗಿಯಾಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ, ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ. ಬಟ್ ಅದೆಲ್ಲೂ ಕ್ಯಾಪ್ಚರ್ ಆಗಿಲ್ಲ. ಬಟ್ ನಾನು ಅದನ್ನು ತಲೆಗೂ ಕೆಡಿಸ್ಕೊಂಡಿಲ್ಲ. ಬಟ್ ಬರಬೇಕಾದ್ರೆ ತುಂಬ ಕ್ರೌಡ್ ಇತ್ತು, ಹಂಗಾಗಿ ಯಾರೋ ಹುಡುಗರು ಹಿಂದೆಯಿಂದ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ.
ಏಕೆ ಯಾಕೆ
ಏಕಾಏಕಿ ಕೈ ಮಾಡಿದ್ದಾರೆ ಸರ್. ತುಂಬ ಜನದ ಮೇಲೆ, ಹುಡುಗಿರಿಗೆ ತುಂಬ ಕಾಲು ಬೇರೆ ಏಟಾಗಿದೆ, ಅವರೆಲ್ಲ ಹಾಸ್ಪಿಟಲ್ಲೇ ಅಡ್ಮಿಟ್ ಆಗಿದ್ದಾರೆ. ಅವರೆಲ್ಲರೂ ಹೆಣ್ಮಕ್ಳ ಬಗ್ಗೆ ನಾನು ಕೇಳೋದಷ್ಟೇ, ಅವನು ಸಸ್ಪೆಂಡ್ ಆಗ್ಬೇಕು ಸರ್. ನಾನು ಮರ್ಯಾದೆ ಕೊಡಲ್ಲ, ಯಾವುದೇ ಪೊಲೀಸ್ನವನಿಗೂ ನಾನು ಮರ್ಯಾದೆ ಕೊಡಲ್ಲ, ಅವ್ನು ಸಸ್ಪೆಂಡ್ ಆಗ್ಬೇಕಷ್ಟೇ.
ಯಾರು ಹೊಡೆದ್ರು ಅಂತ ತಾವು ಗಮನ ಗುರುತಿಸಿದ್ದ
ಇಲ್ಲ ಸರ್, ವಿಡಿಯೋದಲ್ಲಿ ತೋರಿಸ್ತೀನಿ ಇದೆ.
ಇದೆ. ಓಕೆ, ಹಾ.
ಹಾಂ, ಅವ್ನು ಸಸ್ಪೆಂಡ್ ಆಗ್ಬೇಕಷ್ಟೇ. ನಾಳೆ ಯಾರೆಲ್ಲ ಬರ್ತಾರೆ ಅವ್ರನ್ನೆಲ್ಲ ನಾನು ಮೀಟ್ ಮಾಡ್ತೀನಿ. ನಾಳೆ ಅಲ್ಲಾಗಿಲ್ಲ ಅಂದರೆ ನಾನು ದೂರು ಕೊಡೋಕೆ ನಾನು ಮುಂದೆ ಬರ್ತೀನಿ ಸರ್.
ಅಂದ್ರೆ ದೂರ್ ಕೊಡ್ತೀರಿ ನೀವು ಅವ್ರ ಮೇಲೆ?
ಕೊಡ್ತೀನಿ ಸರ್ ಖಂಡಿತ. ನಾಳೆ ಏನೋ ಅವರು ಆ್ಯಕ್ಷನ್ ತೊಗೊಂಡಿಲ್ಲ, ಇಲ್ಲ ಬಂದು ಕೇರ್ ಮಾಡಿಲ್ಲ ಅಂದರೆ ನಾನು ಆ್ಯಕ್ಷನ್ ತೊಗೊತೀನಿ ಸರ್.
ಅಂದ್ರೆ ತಮ್ಮನ್ನ ದೂಡಿ ತಳ್ಳಿ ಬಿದ್ದಿದ್ದ ಹೇಗೆ ಅದು?
ಇಲ್ಲ ಸರ್, ನನ್ನ ಪಾಡಿಗೆ ನಾನು ಹೋಗ್ತಿರೋಳ್ಗೆ ಹೊಡೆದಿರೋದು. ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್, ವಿಡಿಯೋದಲ್ಲಿದೆ.
ಹ್ಮ್
ಅವ್ರು ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ಓಡೋಗ್ತಾ ಇದ್ದೀನಿ, ಹೊಡಿತಾ ಇದ್ದಾರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾ ಓಡೋಗ್ತಿರೋಳು ಓಡಿಸ್ಕೊಂಡು ಬಂದು ಹೊಡಿತಾರೆ ಅಂತ ಅಂದರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹ್ಮ್
ನಾನು ಕೇಳೋದಿಷ್ಟೇ ಸರ್, ಅವ್ನ್ದು ಏನೇ ಇರಲಿ ಅವ್ನ ಮನೇಲಿ ಇಟ್ಕೊಬೇಕು ಸರ್. ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ, ಅವರಿಗೆ ಕೈ ಮಾಡೋಕ್ಕೆ ರೂಲ್ಸ್ ಕೊಟ್ಟಿದ್ಯಾರು?
ಹ್ಮ್
ಸೇಫ್ಟಿಗೆ ತಾನೇ ಬರ್ತೀರಾ ನೀವು, ಸೇಫ್ಟಿನ ನೋಡಬೇಕು. ಇವಾಗ ನೀನು ಹಿಂದೂ ಆದರೆ ನಿನ್ನ ಬಟ್ಟೆ ಏನೈತೆ ಬಿಚ್ಚು ಬಾ, ನನ್ನ ಮುಂದೆ ನಿಂತ್ಕೊ, ನನ್ನ ಜೊತೆ ಬಾ. ನೀನು ನೀನು ಹಿಂದೂ ಅಲ್ವಾ, ನೀನು ಮುಸ್ಲಿಮ್ಸ್ ಕೊಟ್ಟಿದ್ಯಾ ಹಂಗಾದ್ರೆ? ಏನಕ್ಕೆ ಸರ್ ನಿಮ್ಗೆ ಇದೆಲ್ಲ ಬೇಕು? ನಾನು ಲೇಡೀಸ್ ಆಫೀಸರ್ಗೆ ಹೇಳೋದಷ್ಟೇ, ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇ. ನೀವು ಹಿಂದೂ ಆಗಿದ್ರೆ ನಮ್ಮ ಜೊತೆ ಬಂದು ಕೈ ಜೋಡಿಸ್ಬೇಕಿತ್ತು, ಯಾಕೆ ಬಂದು ಕೈ ಜೋಡಿಸಿಲ್ಲ? ಹಂಗಾರೆ ನೀವು ಮುಸ್ಲಿಮ್ಸ್ ಕೊಟ್ಟಿದ್ದೀರಾ, ಸಾವಿರ ಕೊಟ್ಟಿದ್ದೀರಾ ಸರ್ ನೀವು? ಹೇಳಿ. ನಾನೊಬ್ಳು ಹಿಂದೂ, ಈಗಲೂ ಒಡ್ದು ಸಾಯಿಸ್ಬಿಡ್ಲಿ, ನಾನು ಸಾಯಕ್ಕೆ ನಾನು ರೆಡಿ ಇದ್ದೀನಿ. ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತ ಅಂದ್ರೆ ಒಂದು ಹೆಣ್ಣಿಗೆ ಯಾವ ಥರ ಇದೆ? ನಮ್ಮ ಸರ್ಕಾರ ಎಲ್ಲೋಗಿದೆ ಸರ್? ಸಿದ್ದರಾಮಯ್ಯ ಅವ್ರಿಗೆ ಕೇಳೋದಿಷ್ಟೇನೆ, ನಮಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ. ಇದೊಂದು ನಮ್ಗೆ ಮಾಡ್ಕೊಳ್ಬೇಕಷ್ಟೇನೆ. ಏನಿದೆ ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗಲೇಬೇಕು ಸರ್ ಅಷ್ಟೇ.
ಈಗ ಎಮ್ ಎಲ್ ಸಿ ಮಾಡ್ತಿದ್ದೀರಾ ಹೇಗೆ ಅಂತ?
ಹಾಂ, ಮಾಡಿಸಿದ್ದೀನಿ ಸರ್, ನಾನು ಮಾಡಿಸಿದ್ದೀನಿ. ನಾಳೆ ಬಂದು ಇಲ್ಲೇನೂ ಆಗಲಿಲ್ಲ ಅಂದರೆ ನಾನು ದೂರು ಕೊಡೋಕೆ ರೆಡಿ ಆಗ್ತೀನಿ.
ದೂರ್ ಕೊಡ್ತೀರಿ ನೀವು ಅವ್ರ ಮೇಲೆ ವಿತ್ ವಿತ್ ವಿಡಿಯೋ ಸಮೇತ ಇದು ಮಾಡ್ತೀರಾ ಹೇಗೆ?
ಹಾಂ, ಕೊಡ್ತೀನಿ, ಖಂಡಿತ ಕೊಡ್ತೀನಿ. ಹಾಂ, ಇದೆ ಸರ್ ವಿಡಿಯೋ ಪ್ರತಿ ಒಂದು ಕಡೆ ಸಿ ಎಮ್ ಅವ್ರಿಗೂ ಕೂಡ ತಲುಪಿದೆ ಸರ್ ವಿಡಿಯೋ.
ಹ್ಮ್
ನನಗೆ ಕೆಲಸ ಮಾಡೋಕೆ ಬಿಡ್ತಿಲ್ಲ, ಎಲ್ಲರೂ ಬಂದು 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 ಏನಿದು ವಿಡಿಯೋ ಏನಿದು ಬಂದು ಸಾಕಾಗ್ಬಿಟ್ಟಿದೆ ಸರ್ ನನಗೂ. ಯಾವನ ಹತ್ರ ನಾವು ಹೊಡೆಸ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋಂಥದ್ದು ಏನೈತೆ ಸರ್ ನಮಗೆ? ನಾವು ದುಡ್ಕೊ ತಿಂತಾ ಇದ್ದೀವಿ, ಇವ್ರು ಭಿಕ್ಷೆ ಬಿಡ್ಕೊ ತಿಂತಿದ್ದಾರೆ ಅಷ್ಟೇನೆ. ಎಲ್ಲೂ ಕಷ್ಟಕ್ಕೆ ಇವರು ಬೇಡ, ಅವರು ನಿಯತ್ತಾಗಿರ್ಬೇಕು ಸರ್. ಅದಕ್ಕೆ ಬಂದು ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಅವ್ರದ್ದು. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ.
ತಮ್ಮ ಆಗ್ರಹ ಮುಂದೆ ಈಗ ಏನ್ ಮಾಡ್ತೀರಿ ಒಂದ್ ವೇಳೆ ಅವ್ರ ಮೇಲೆ ಕ್ರಮ ಆಗ್ಲಿಲ್ಲ?
ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವೇ ತಗೊಳ್ತೀವಿ ಸರ್ ಅಷ್ಟೇನೆ.
ಹ್ಮ್.
ಒಂದು ಇನ್ ಹಿಂದೂ ಹೆಣ್ಮೇಲೆ ಕೈ ಮಾಡಿದ್ದಾನೆ, ಅವನಂತೂ ಬಿಡೋ ಚಾನ್ಸೇ ಇಲ್ಲ. ಇಷ್ಟೇನೆ ಸರ್.
ನಿಮ್ಮ ಹೆಸರು?
ಜ್ಯೋತಿ.